Hello friends, welcome back to my channel. Yuvanidhi self declaration related ಎರಡು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಪ್ರೀವಿಯಸ್ ವಿಡಿಯೋದಲ್ಲಿ ತುಂಬ ಜನ ಕಮೆಂಟ್ ಮಾಡಿದರು, ಮೇಡಮ್ ಯುವನಿಧಿ self declaration ಕೊಟ್ಟಿದ್ದೀವಿ, ಡಿಸೆಂಬರ್ ತಿಂಗಳದ್ದು ಸ್ಟೇಟಸ್ ಚೆಕ್ ಮಾಡೋಕ್ಕೆ ಹೋದರೆ ಡಿಕ್ಲರೇಷನ್ not provided ಅಂತ ಬರ್ತಾ ಇದೆ, ಪ್ಲೀಸ್ ಪ್ರೊವೈಡ್ ಡಿಕ್ಲರೇಷನ್ ಅಂತ ಬರ್ತಾ ಇದೆ, ಏನು ಮಾಡಬೇಕು ಅಂತ. ಸೊ ಅದ್ರ ಬಗ್ಗೆ ಮತ್ತು ಯುವನಿಧಿ self declaration ಬಗ್ಗೆ ಕೂಡ ಎರಡು ಮಾಹಿತಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಮೊದಲನೇ ಬಾರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಯುವನಿಧಿ ಟೆಲಿಗ್ರಾಮ್ ಗ್ರೂಪ್ದು ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಇಲ್ಲಿವರೆಗೂ ಯಾರಾದರೂ ಜಾಯ್ನ್ ಆಗಿಲ್ಲ ಅಂದರೆ ಪ್ಲೀಸ್ ಜಾಯ್ನ್ ಆಗಿ, ಅಲ್ಲೂ ಕೂಡ ನಿಮಗೆ ಸಾಕಷ್ಟು ಇನ್ಫಾರ್ಮೇಷನ್ಗಳು ಸಿಗುತ್ತೆ. ಇನ್ನು ಲಾಸ್ಟ್ ವಿಡಿಯೋದಲ್ಲಿ ಸ್ವಲ್ಪ ಜನ ಕಮೆಂಟ್ ಮಾಡಿದರು, ಮೇಡಮ್ ಯುವನಿಧಿ ಡಿಕ್ಲರೇಷನ್ ಕೊಟ್ಟಿದ್ದೀವಿ, ಡಿಕ್ಲರೇಷನ್ ಕೊಟ್ಟಿರೋ PDF ಕೂಡ ನಮ್ಮ ಹತ್ರ ಇದೆ, ಬಟ್ ಸ್ಟೇಟಸ್ ಚೆಕ್ ಮಾಡಿದ್ರೆ ಡಿಕ್ಲರೇಷನ್ not provided ಅಂತ ಬರ್ತಾ ಇದೆ, ಏನು ಮಾಡಬೇಕು, ಅಮೌಂಟ್ ಬರುತ್ತಾ ಬರೋದಿಲ್ವಾ ಅಂತ ತುಂಬ ಜನ ಕೇಳಿದ್ರಿ. ಇದಕ್ಕಿಂತ ಮುಂಚೆ ಕೂಡ ಒಂದು ಮಂತಲ್ಲಿ ನನ್ನ ಪ್ರಕಾರ ಅಕ್ಟೋಬರ್ ಅಥವಾ ನವೆಂಬರ್ ತಿಂಗಳಲ್ಲಿ ಕೂಡ self declaration ಕೊಟ್ಟಿದ್ರು ಕೂಡ self declaration not provided ಅಂತ ಬರ್ತಾ ಇದೆ, ಏನು ಮಾಡಬೇಕು ಅಂತ ಕೇಳಿದ್ರಿ. ಸೊ ಈಗ ಅದೇ ರೀತಿ ಆಗಿದೆ. ಈಗ ಡಿಸೆಂಬರ್ ತಿಂಗಳು ಸ್ಟೇಟಸ್ ಚೆಕ್ ಮಾಡಿದ್ರೆ ಸುಮಾರು ಜನಕ್ಕೆ ಅದೇ ರೀತಿ ಬರ್ತಾ ಇದೆ. ಏನು ಮಾಡಬೇಕು ಅಂದರೆ ಏನು ಮಾಡೋ ಹಾಗಿಲ್ಲ, ಸ್ವಲ್ಪ ದಿನ ವೆಯ್ಟ್ ಮಾಡಿ, ಆಟೋಮೆಟಿಕಲಿ ಅಪ್ಡೇಟ್ ಆಗುತ್ತೆ. ಲಾಸ್ಟ್ ಟೈಮ್ ಕೂಡ ಇದೇ ರೀತಿ ಆಗಿತ್ತು. ಸ್ವಲ್ಪ ದಿನ ಆದಮೇಲೆ ಅದು ಸರಿ ಹೋಯಿತು, ಡಿಕ್ಲರೇಷನ್ ಪ್ರೊವೈಡೆಡ್ ಅಂತಲೇ ಬಂತು, ಮತ್ತು ಅದು ಪುಷ್ ಟು DBT ಕೂಡ ಬಂತು. ಆದರೆ ವೆಯ್ಟ್ ಮಾಡಬೇಕು, ಸ್ವಲ್ಪ ದಿನ ಆದಮೇಲೆ ಆಟೋಮೆಟಿಕ್ಕಾಗಿ ಅಪ್ಡೇಟ್ ಆಗುತ್ತೆ. ಮತ್ತು ಯಾಕೆ ಈ ಥರ ಬರುತ್ತೆ, ಡಿಕ್ಲರೇಷನ್ ಕೊಟ್ಟಿರ್ತೀವಲ್ಲ ಆದರೂ ಯಾಕೆ ಡಿಕ್ಲರೇಷನ್ not provided ಅಂತ ಬರುತ್ತೆ ಅಂತ ಕೇಳೋದಾದರೆ, ನೋಡಿ, ನನಗೆ ಯಾರೋ ಒಬ್ಬರು ಡಿಪಾರ್ಟ್ಮೆಂಟ್ ಅವ್ರು ಹೇಳಿದ್ದು, ಡಿಕ್ಲರೇಷನ್ ಕೊಡ್ತೀರಲ್ವ ನೀವು, 6ನೇ ತಾರೀಕು ಆದಮೇಲೆ ಅಥವಾ 10ನೇ ತಾರೀಕು ಆದಮೇಲೆ ಕೊಡಿ, ಏನು 10 ನಿಮಿಷದ ಕೆಲಸ ಇರುತ್ತೆ, 25ನೇ ತಾರೀಕುವರೆಗೂ ನಿಮಗೆ ಟೈಮ್ ಇರುತ್ತೆ, ಸ್ಟಾರ್ಟಿಂಗಲ್ಲೇ ಕೊಡೋಕೆ ಹೋಗಬೇಡಿ, ಆಗ ಸ್ವಲ್ಪ ಸರ್ವರ್ಗಳು ಪ್ರಾಬ್ಲಮ್ ಇರುತ್ತೆ, ಆಗ್ತಾನೆ ಓಪನ್ ಇರುತ್ತೆ, ಹಾಗಾಗಿ ನಿಮಗೆ ಅದು ಅಪ್ಲಿಕೇಶನ್ ಕೆಲವು ಸಲ ಮಿಸ್ಟೇಕ್ ಆಗುತ್ತೆ ಅಥವಾ ಓಪನ್ ಆಗಲ್ಲ ಕರೆಕ್ಟಾಗಿ, ಸೆಕ್ಫಿಕ್ ಡಿಕ್ಲರೇಷನ್ ಕೊಟ್ಟಿದ್ರು ಕೂಡ ಕೊಟ್ಟಿಲ್ಲ ಅಂತ ಬರುತ್ತೆ. ಹಾಗಾಗಿ 6ನೇ ತಾರೀಕು ಮೇಲೆ ಅಥವಾ 10ನೇ ತಾರೀಕು ಮೇಲೆ ಕೊಡಿ ಅಂತ ಹೇಳ್ತಾರೆ. ಅದಾದಮೇಲೆ ನೋಡಿ, ಲಾಸ್ಟ್ ಟೈಮ್ ಈ ಇಶ್ಯೂ ಆಗಿತ್ತು, ಕಂಪ್ಲೀಟಾಗಿ ಕ್ಲಿಯರ್ ಆಯಿತು. ನಾನು ಹೇಳ್ತೀನಿ, ಟೈಮ್ ಇರುತ್ತಲ್ವ, ಬೇಕಿದ್ರೆ 5ನೇ ತಾರೀಕು ಆದಮೇಲೆ ಕೊಡ್ರಿ ಅಂತ. ನಿಮ್ಮ ಅನುಕೂಲ, ನಿಮ್ಗೆ ಯಾವಾಗ ಕೊಡಬೇಕು ಅನ್ಸುತ್ತೋ ಆಗ ಕೊಡಿ. ಬೇಗ ಕೊಟ್ಟೋರ್ಗೂ ಕೂಡ 1ನೇ ತಾರೀಕು ಕೊಟ್ಟೋರ್ಗೂ ಕೂಡ ಅಮೌಂಟ್ ಬಂದಿದೆ, 10ನೇ ತಾರೀಕು ಕೊಟ್ಟೋರ್ಗೂ ಅಮೌಂಟ್ ಬರುತ್ತೆ, 25ನೇ ತಾರೀಕು ಲಾಸ್ಟ್ ದಿನ ಇರುತ್ತಲ್ಲ ಅವತ್ತು ಕೊಟ್ಟರು ಕೂಡ ನಿಮಗೆ ಅಮೌಂಟು ಬಂದೇ ಬರುತ್ತೆ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಮತ್ತು ಈಗ self declaration not provided ಅಂತ ಬರ್ತಿದೆ, ನಮ್ಗೆ ಅಮೌಂಟ್ ಬರಲ್ವಾ ಅಂದರೆ ಖಂಡಿತವಾಗ್ಲೂ ಬರುತ್ತೆ, ಅಪ್ಡೇಟ್ ಆಗುತ್ತೆ. ಇನ್ ಕೇಸ್ ಅಮೌಂಟ್ ಬಿಡುಗಡೆ ಆಗಿ ಎಲ್ಲರ ಖಾತೆಗೂ ಅಮೌಂಟ್ ಬಂದರೂ ನಿಮಗೆ ಬಂದಿಲ್ಲ ಅಂದರೆ ನೆಕ್ಸ್ಟ್ ಅದ್ರ ಬಗ್ಗೆ ನಾನು ಮತ್ತೆ ಇನ್ಫಾರ್ಮೇಷನ್ ಕೊಡ್ತೀನಿ, ಅಂದರೆ ಕಲೆಕ್ಟ್ ಮಾಡ್ಕೊತೀನಿ. ಸದ್ಯಕ್ಕೆ ಹೇಳಿರೋ ಮಾಹಿತಿ ಪ್ರಕಾರ ಏನಂದರೆ ಸ್ವಲ್ಪ ದಿನ ಆದಮೇಲೆ ಆಟೋಮೆಟಿಕ್ಕಾಗಿ ಅದು ಸರಿ ಹೋಗುತ್ತೆ, ವೆಯ್ಟ್ ಮಾಡಿ ಅಂತ ಹೇಳಿದ್ದಾರೆ. ಇನ್ನು ಸೆಕೆಂಡ್ ವಿಚಾರ ಬಂದು ಯುವನಿಧಿ self declaration ಬಗ್ಗೆ. ಈಗ self declaration ಸ್ಟಾರ್ಟ್ ಆಗಿದೆ, ಜನವರಿ ತಿಂಗಳದು 25ನೇ ತಾರೀಕುವರೆಗೂ ನಿಮಗೆ ಟೈಮ್ ಇರುತ್ತೆ. ಇವತ್ತು ಡೇಟ್ ಬಂದು ನಿಮಗೆ 3ನೇ ತಾರೀಕು, ಇನ್ನು ನಿಮಗೆ 22 ದಿನಗಳ ಕಾಲ ಟೈಮ್ ಇರುತ್ತೆ. ಯಾವಾಗ ಫ್ರೀ ಇರ್ತೀರೋ ಆಗ ಸೆಲ್ಫ್ ಡಿಕ್ಲರೇಷನ್ನ ಕೊಟ್ಬಿಡಿ.
ಇದು ತುಂಬ ವಿಡಿಯೋಗಳಲ್ಲಿ ಪ್ರತಿ ಸಲ ನಾನು ಹೇಳ್ತಾ ಇರ್ತೀನಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನೋಡಿ. ವಿಡಿಯೋ ನೋಡ್ತಿರೋ ಯಾರಿಗಾದರೂ ಇದ್ರ ಬಗ್ಗೆ ಗೊತ್ತಿಲ್ಲ ಅಂದರೆ ತಿಳ್ಕೊಳ್ಳಿ. ಜೊತೆಗೆ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಹಾಕಿದರೆ ದಯವಿಟ್ಟು ಅವ್ರಿಗೂ ಕೂಡ ಇನ್ಫಾರ್ಮ್ ಮಾಡಿ. ಯುವನಿಧಿ ಏನಿದೆ ಅದು ಪ್ರತಿ ತಿಂಗಳು 3000 ರೂಪಾಯಿ ಅಮೌಂಟ್ ನಿಮಗೆ ಬರಬೇಕು ಅಂದರೆ self declaration ಕಂಪಲ್ಸರಿ ನೀವು ಕೊಡಲೇಬೇಕು. Gruhalakshmi ಗೆ ಆ ಥರ ಇಲ್ಲ. ಅನ್ನಭಾಗ್ಯ ಯೋಜನೆಗೂ ನಿಮ್ಗೆ ಯಾವುದೇ ರೀತಿ self declaration ಕೊಡಬೇಕು ಅಥವಾ ಏನೋ ಪ್ರೋಸೆಸ್ ಇದೆ ಪ್ರಮಾಣ ಪತ್ರ ಕೊಡಬೇಕು, ಆ ರೀತಿ ಏನೂ ಇಲ್ಲ, ಅದು ಆಟೋಮೆಟಿಕಲಿ ಬರ್ತಾ ಇರುತ್ತೆ. ಬಟ್ ಯುವನಿಧಿಗೆ ನೀವು ಒಂದೇ ಒಂದು ತಿಂಗಳು self declaration ಕೊಟ್ಟಿಲ್ಲ ಅಂದರೆ ಆ ಮಂತ್ ಅಮೌಂಟ್ ಬರೋದಿಲ್ಲ. ಇಲ್ಲಿ ಒಬ್ಬರು ಅಪ್ಲಿಕೇಶನ್ ಹಾಕಿದ್ದಾರೆ ಜುಲೈಯಲ್ಲಿ, ಆಗಸ್ಟಲ್ಲಿ ಅಮೌಂಟ್ ಬಂದಿದೆ. ಅದಾದಮೇಲೆ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ 4 ತಿಂಗಳು ಕೂಡ self declaration ಅವ್ರು ಕೊಟ್ಟಿಲ್ಲ. 4 ತಿಂಗಳು ಅಮೌಂಟು ಅವ್ರಿಗೆ ಲಾಸ್ ಆಗಿದೆ. 4 ತಿಂಗಳದು ಒಂದು ಕಂತಿನ ಹಣ ಕೂಡ ಅವ್ರಿಗೆ ಬರೋದಿಲ್ಲ. ಆ ಕಂತುಗಳದ್ದು ನಿಮ್ಮ ಮತ್ತೆ self declaration ಕೊಡೋಕೆ ಸಾಧ್ಯನೇ ಇಲ್ಲ, ಆ ರೀತಿ ಆಗ್ಬಿಡುತ್ತೆ. ಸೊ ಹಾಗಾಗಿ ಮಿಸ್ ಮಾಡಬೇಡಿ. ಫಸ್ಟ್ ಇನ್ಸ್ಟಾಲ್ಮೆಂಟ್ 3000 ಬಂದಿದ ತಕ್ಷಣ self declaration ಕೊಡಿ. ಕೆಲವರಿಗೆ ಇನ್ನೂ ಕೂಡ ಅಮೌಂಟ್ ಬಂದೇ ಇರೋದಿಲ್ಲ, ಆದರೂ ಕೂಡ self declaration ತಗೊಳುತ್ತೆ. ಅಂತ ಟೈಮಲ್ಲೂ ಕೂಡ ಟ್ರೈ ಮಾಡಿ. ಅಪ್ಲಿಕೇಶನ್ ಹಾಕಿದ್ಮೇಲೆ ಸೆಲ್ಫ್ ಡಿಕ್ಲರೇಷನ್ಗೆಲ್ಲ ಟ್ರೈ ಮಾಡ್ತಾ ಇರಿ. ತಗೊಂಡು ಅಂದರೆ ನಿಮ್ಮ ಲಕ್ಕು, ಅದು ನೆಕ್ಸ್ಟ್ ಮಂತ್ ಅಮೌಂಟ್ ಬರುತ್ತೆ. ಬಟ್ ಯಾರು ಮಿಸ್ ಮಾಡ್ಕೋಬೇಡಿ. ಯಾವ ಮಂತ್ ಆದರೂ ಮಿಸ್ ಆಗಿತ್ತು ಅಂದರೆ ಅದು ಯಾವುದೇ ಕಾರಣಕ್ಕೂ ನಿಮಗೆ ಅಮೌಂಟು ಬರೋದಿಲ್ಲ. ಅದಾದಮೇಲೆ ನೋಡಿ, ಈಗ ಯುವನಿಧಿ ತುಂಬ ಜನ ಕೇಳ್ತಾ ಇದ್ರಿ, 5 ವರ್ಷನೂ ಕೊಡ್ತಾರಾ ಅಥವಾ 2 ವರ್ಷ ಕೊಡ್ತಾರಾ ಅಂತ. ಅದ್ರ ಬಗ್ಗೆ ಕೂಡ ಕ್ಲಾರಿಫಿಕೇಶನ್ ಕೊಡ್ತೀನಿ. ಯುವನಿಧಿ ಅಮೌಂಟ್ ಬಂದು ನಿಮಗೆ 5 ವರ್ಷ ಬರೋದಿಲ್ಲ, ಕೇವಲ 2 ವರ್ಷ ಬರುತ್ತೆ. 2 ವರ್ಷ ಅಂದರೆ 24 ತಿಂಗಳು ಅಮೌಂಟ್ ಬರುತ್ತೆ. ನೀವು ಯಾವುದೋ ಒಂದು ತಿಂಗಳು self declaration ಕೊಟ್ಟಿಲ್ಲ ಅಂದರೆ ಆ ತಿಂಗಳು ಅಮೌಂಟು ಬರೋದಿಲ್ಲ. 24 ತಿಂಗಳಲ್ಲಿ ಮೊದಲು 4 ತಿಂಗಳು ಕೊಟ್ಟಿಲ್ಲ ನಾನು, ಇನ್ನು 4 ತಿಂಗಳು ಎಕ್ಸ್ಟ್ರಾ ಬರುತ್ತಾ ಅಂದರೆ ಇಲ್ಲ. ನೀವು ಯಾವಾಗ ಅಮೌಂಟು ನಿಮಗೆ ಫಸ್ಟ್ ಇನ್ಸ್ಟಾಲ್ಮೆಂಟ್ ಬರುತ್ತಾ ಅವತ್ತಿಂದ ಅವರು ಕೌಂಟ್ ಮಾಡ್ಕೊತಾರೆ. ಸೊ ಅದರಿಂದ ಲೆಕ್ಕ 2 ವರ್ಷದವರೆಗೂ ನಿಮಗೆ ಅಮೌಂಟ್ ಬರುತ್ತೆ. ಅದಾದಮೇಲೆ ನಿಮಗೆ ಈ ಸೆಂಟ್ರಲ್ ಏನಾದರೂ ಕೆಲಸ ಸಿಕ್ತು, ESI PF ತಗೋತಾ ಇದ್ದೀರಾ ಅಂದರೆ, ಹೈಯರ್ ಎಜುಕೇಷನ್ ಮಾಡ್ತಾ ಇದ್ದೀರಾ, ಅದು UUCMS ಅಲ್ಲಿ ಅಪ್ಡೇಟ್ ಆಗಿತ್ತು ಅಂದರೆ ಆಗ ಕೂಡ ನಿಮ್ಮ ಯುವನಿಧಿ ಅಮೌಂಟು ಬರೋದು ಸ್ಟಾಪ್ ಆಗುತ್ತೆ. ಅದನ್ನು ಬಿಟ್ಟರೆ ನಿಮಗೆ ಯುವನಿಧಿಗೆ ಬೇರೆ ಏನು ಪ್ರಾಬ್ಲಮ್ ಇರೋದಿಲ್ಲ, ಕಂಟಿನ್ಯೂ ಆಗಿ ಬರುತ್ತೆ. ಬಟ್ self declaration ಅನ್ನೋದು ಕಂಪಲ್ಸರಿ ಇದ್ದೇ ಇರುತ್ತೆ. ಸೊ ಮಿಸ್ ಮಾಡಬೇಡಿ. ಇದಿಷ್ಟು ಯುವನಿಧಿ ಬಗ್ಗೆ 2 ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ತಿಳಿಸ್ಬೇಕಿತ್ತು. ಆ self declaration ಬಗ್ಗೆ ಅಂತೂ ಖಂಡಿತವಾಗ್ಲೂ ನಾನು ತಿಳಿಸ್ಲೇಬೇಕಿತ್ತು. 12,000 ರೂಪಾಯಿ 4 ತಿಂಗಳು ಅಮೌಂಟು. ಎಷ್ಟೋ ಜನಕ್ಕೆ ಒಂದು ತಿಂಗಳು ಸ್ಯಾಲ್ರಿ, ಒಂದು ತಿಂಗಳು ಪೂರ್ತಿ ಅವ್ರು ಕಷ್ಟಪಟ್ಟಿರ್ತಾರೆ. ಕೆಲವರು ಮನೇಲೇ ಕುತ್ಕೊಂಡು 12,000 ರೂಪಾಯಿ ಯುವನಿಧಿದು ಪಡ್ಕೋಬೋದಿತ್ತು, ಲಾಸ್ ಮಾಡ್ಕೊಂಡ್ರು ಅಂತ ಫೀಲ್ ಆಯಿತು. ಅದಕ್ಕೆ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾರಾದರೂ ಇದ್ದರೆ ನಿಮ್ಮ ಫ್ರೆಂಡ್ಸ್ ಅವ್ರಿಗೂ ಕೂಡ ಹೇಳಿ ಅಥವಾ ಈ ವಿಡಿಯೋನ ಶೇರ್ ಮಾಡಿ, ಮಿಸ್ ಮಾಡದೆ self declaration ಕೊಡೋಕೆ ಹೇಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. Thank you for watching friends.